ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಗುಣವಾಚಕಗಳ ಬಗ್ಗೆ ಅಧ್ಯಯನ ಮಾಡೋಣ. ಸೊ ಹಂಗಾಗಿ ಗುಣವಾಚಕ ಅಂದ್ರೆ ಏನು ಫಸ್ಟ್ ತಿಳ್ಕೊಂಬಿಡ್ರಿ. ಗುಣವಾಚಕ ಅಂದ್ರೆ ಒಂದು ವಸ್ತುವಿನ ಗುಣ, ಹೌದಾ? ಒಂದು ವಸ್ತುವಿನ ಗುಣವನ್ನು ತಿಳಿಸುವಂತಹ ಪ್ರಕ್ರಿಯೆಗೆ ಅಥವಾ ಒಂದು ವಸ್ತುವಿನ ಗುಣವನ್ನು ಯಾವ ಪದ ತಿಳಿಸ್ತದಲ್ರಿ ಅದನ್ನು ಗುಣವಾಚಕ ಅಂತೇಳಿ ಕರಿತೀವಿ. ಅಥವಾ ಆ ವಸ್ತುವಿನ ರೀತಿಯನ್ನು ತಿಳಿಸಬಹುದು, ಅಥವಾ ಆ ವಸ್ತುವಿನ ಸ್ವಭಾವವನ್ನು ತಿಳಿಸಬಹುದು, ಅಥವಾ ಒಟ್ಟೆ ಇರಲಿ ಆ ವಸ್ತುವಿನ 3 ಪಾಯಿಂಟ್ ನೆನಪಿಟ್ಕೊಂಡ್ಬಿಡ್ರಿ. ಗುಣವಾಚಕ ಅಂದ್ರ ವಸ್ತುವಿನ ಗುಣ ಅಥವಾ ರೀತಿ. ನೆಕ್ಸ್ಟ್ ಮೂರನೇದೇನು ಅಂತ ಹೇಳಿದಾಗ ಸ್ವಭಾವವನ್ನು ತಿಳಿಸುವಂತಹ ವಿಶೇಷಣವನ್ನ ಏನಂತೇಳಿ ಕರಿತೀವಿ ಅಂದ್ರೆ ನಾವು ಗುಣವಾಚಕ ಅಂತೇಳಿ ಕರಿತೀವಿ. ಒಂದು ಒಂದು ನಾ ಎಕ್ಸಾಂಪಲ್ ಕೊಡ್ತೀನಿ, ಒಂದು 70 ಎಕ್ಸಾಂಪಲ್ಗಳನ್ನ ನಾನು ಇಲ್ಲಿ ಡಿಸ್ಕಷನ್ ಮಾಡ್ತೀನಿ. ಬಿಫೋರ್ that ಒಂದು 10 ಈಸಿ ಇರುವಂಥದನ್ನ ನಾವು ಡಿಸ್ಕಷನ್ ಮಾಡೋಣ. ಹಾಗಾಗಿ ಒಂದನೇ ಪಾಯಿಂಟ್ ನೋಡ್ರಿ, ಕರಿ ನಾಯಿ. ಸೊ ಇದರ ಗುಣವಾಚಕ ಏನ್ರಿ? ಸೊ ಗುಣವಾಚಕ ಎಂತ ನಾಯಿ ರೀ ಅದ, ಎಂತ ನಾಯಿ, ಗುಣ ಏನು? ಕರಿಯ. ಹಂಗಾಗಿ ಕರಿ, ಕರಿಯ. ಸೊ ಹಂಗಾಗಿ ಇದ್ರ ಗುಣ. ನೆಕ್ಸ್ಟ್ ಎರಡನೇದು ಒಳ್ಳೆಯ ಹುಡುಗ. ಒಳ್ಳೆಯ ಹುಡುಗ ನಿಮ್ಗೆ ಅರ್ಥ ಆಗಿರುತ್ತೆ ನೋಡ್ರಿ. ಒಳ್ಳೆಯ ಹುಡುಗ, ಒಳ್ಳೆಯ ಹುಡುಗನ ಗುಣವಾಚಕ. ಸೊ ಒಳ್ಳೆಯ ಹುಡುಗನ ಗುಣವಾಚಕ ಏನು ಅಂತೇಳಿ ಅಂದಾಗ ಗುಣ ಎಂತ ಹುಡುಗ? ಒಳ್ಳೆಯ ಹುಡುಗ. ನೆಕ್ಸ್ಟ್ ಮೂರನೇ ನೋಡ್ರಿ. ನೆಕ್ಸ್ಟ್ ಸುಂದರ ಯುವತಿ. ಸುಂದರ ಯುವತಿ, ಸುಂದರ ಯುವತಿ ಅಂತ ಹೇಳಿ ಅಂದಾಗ ಇಲ್ಲಿ ಗುಣ ಏನು? ಸುಂದರ. ಓಕೆ, ಸುಂದರ ನೆನಪಿಟ್ಕೊಬೇಕು. ನೆಕ್ಸ್ಟ್ ಮುಂದೆ ಇನ್ನೊಂದೆರಡು ಎಕ್ಸಾಂಪಲ್ಗಳನ್ನ ನೋಡೋಣ. ದೊಡ್ಡ ಕಲ್ಲು. ಸೊ ಎಂತ ಕಲ್ಲು? ದೊಡ್ಡ ಕಲ್ಲು, ದೊಡ್ಡ ಕಲ್ಲು, ದೊಡ್ಡ ಕಲ್ಲು. ಸೊ ಹಂಗಾಗಿ ಕಲ್ಲದ, ಅದ್ರ ಗುಣ ಏನು? ದೊಡ್ಡದು, ಹೌದಾ? ದೊಡ್ಡದು. ಹಂಗಾಗಿ ಸೊ ಗುಣವಾಚಕ ದೊಡ್ಡದು. ನೆಕ್ಸ್ಟ್ ನಾನು ಶಾರ್ಟ್ ಬರ್ಲಿಕತ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ ನಿಮ್ದೊಟ್ಟೆ. ನೆಕ್ಸ್ಟ್ ದಡ್ಡ ಹುಡುಗ, ದಡ್ಡ, ದಡ್ಡ ಹುಡುಗ. ಸೊ ದಡ್ಡ ಹುಡುಗ. ಸೊ ಎಂತ ಹುಡುಗ, ಅವನ ಗುಣ ಏನು? ದಡ್ಡ. ಜಾಣ ಹುಡುಗ, ಜಾಣ. ನೆಕ್ಸ್ಟ್ ಈ ರೀತಿ ಬರ್ತದೆ. ನೆಕ್ಸ್ಟ್ ಬಂಗಾರದ ಬಳೆ. ನೋಡ್ರಿ, ಇದೊಂದು ಚಂದ ಕಲ್ತು ಬಿಡ್ರಿ. ಬಂಗಾರದ ಬಳೆ, ಬಂಗಾರದ ಬಳೆ. ಸೊ ಬಳೆರೇ ಅದ, ಎಂತ ಗುಣ ಅದ ಇದಕ್ಕ? ಬಂಗಾರದ ಗುಣ ಅದ. ಹಂಗಾಗಿ ಬಂಗಾರದ ಏನಾಗ್ತದೆ ಇಲ್ಲಿ ನಮ್ದು ಗುಣವಾಚಕ ಆಗ್ತದೆ. ನಾವು ಡೈರೆಕ್ಟ್ ಇನ್ನೂ ಒಂದಿಷ್ಟು ಆಲ್ರೆಡಿ ಬರ್ದಿದ್ದಂಥ ಎಕ್ಸಾಂಪಲ್ ಅದ, ಇದು ನಿಮ್ಗೆ ಅರ್ಥ ಆಗ್ಯದಂದ್ರ ಸೊ ಆ ಎಕ್ಸಾಂಪಲ್ ಕೂಡ ನಿಮ್ಗೆ ಅರ್ಥ ಆಗ್ತಾವ ಅಂತೇಳಿ ನೋಡ್ತಾ ಆ ಎಕ್ಸಾಂಪಲ್ಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇಲ್ಲಿದೆ ನೋಡ್ರಿ ಎಕ್ಸಾಂಪಲ್ಸ್. ಗುಣವಾಚಕಗಳು. ಒಂದನೇದು ವಕ್ತ ಪದ್ಮ. ಹಂಗಾಗಿ ಇಲ್ಲಿ ಗುಣ ಏನು? ಪದ್ಮ. ನೆಕ್ಸ್ಟ್ ಅಪಸ್ವರ, ಸ್ವರ ಅದ ಎಂಥದ್ದು? ಅಪ ಅಂದ್ರ ಅಪೋಸ್. ನೆಕ್ಸ್ಟ್ ಪುಲ್ಲವಾರ್ತೆ, ಪೊಲ್ಲು. ನೆಕ್ಸ್ಟ್ ರಸಬಳ್ಳಿ, ಬಳ್ಳಿ ಅದ, ಗುಣ ಏನದ್ರದು? ರಸ.
ನೆಕ್ಸ್ಟ್ ಮಂಗಳಲಿಂಗ ಅಂತೇಳಿ ಅಂದಾಗ ಇಲ್ಲಿ ಮಂಗಳ ಅನ್ನೋದು ಗುಣ ಆಗ್ತಾ. ಎಳೆನಗೆ, ಎಳನಗೆ ಅಂತೇಳಿ ಅಂದಾಗ ಎಳ ಎಂತನಗ ಎಳ. ಲಘು ವರ್ತನೆ, ವರ್ತನೆ ಆಲ್ರೆಡಿ ಅದ, ಬಟ್ ಗುಣ ಎಂತದ? ಆ ವರ್ತನೆ ಗುಣ ಒಳ್ಳೆ ವರ್ತನೆ ಕೂಡ ಇರ್ಬೋದು. ಹಂಗಾಗಿ ಇಲ್ಲಿ ಏನದ? ಲಘು ಎನ್ನುವುದು ಗುಣವಾಚಕ ಆಗ್ತದ. ಹುಸಿ ನಿದ್ದೆ, ನಿದ್ದೆ ಅದ ಹೆಂಗದ? ಹುಸಿದದ. ಘೋರ ಪಾತಕಿ, ಎಂತ ಪಾತಕಿ? ಘೋರ ಪಾತಕಿ. ಇಲ್ಲಿ ಗುಣ ಎಂತದ ಅಂತೇಳಿ ಅಂದಾಗ ಘೋರ. ನೆಕ್ಸ್ಟ್ ಘೋರ ವಿಷ, ಎಂತ ವಿಷ? ಘೋರ. ಕುಜನರು ಕೆಟ್ಟ. ನೆಕ್ಸ್ಟ್ ದುರ್ಜನರು ದುಷ್ಟ. ನೆಕ್ಸ್ಟ್ ಕಲಿ ಭೀಮಾ, ಕಲಿ ಎಂತ ಭೀಮಾ? ಕಲಿ. ಅಪ್ರತಿಮಾ, ನಿನಗೆ ಅಪ್ರತಿಮ ಅಂದೆ ಅಂದ್ರೆ ಅಲ್ಲಿ ಗುಣ ಏನು? ಅಪ್ರತಿಮ ಗುಣ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ತುಂಬಿ ಬಾಳು, ತುಂಬಿದ ಏನಪ್ಪಾ ಅಂದ್ರೆ ಗುಣವಾಚಕ. ಅವಸರದ ಹೆಜ್ಜೆ, ಹೆಜ್ಜೆ ಹಾಕ್ಲಕತ್ತಾರ, ಅವಸರದ ಹೆಜ್ಜೆ. ಮಣ ಆಯಾಸ, ಭಾಳ ಹೈರಾಣ ಆಗ್ಯದ, ಹೆಂಗಂದ್ರ ಮಣ ರೀತಿ ಅಂದ್ರೆ ಜಾಸ್ತಿ ಅದ ಆಗ್ಯದ ಅಂತೇಳಿ ಅಂದಂಗ. ನೆಕ್ಸ್ಟ್ ಮಂಕಾದ ಮಡದಿ ಅಂದ್ರ ಮಂಕಾದ ಮಡದಿ. ನೆಕ್ಸ್ಟ್ ಜಾಣ ಮಡದಿ ಅಂದ್ರ ಜಾಣ ಅನ್ನೋದು ಗುಣವಾಚಕ. ನೆಕ್ಸ್ಟ್ ಅತಿ ತೀಕ್ಷ್ಣ. ನೆಕ್ಸ್ಟ್ ಕೊರೆವ ಕೊಳು, ಕೊರೆವ ಎನ್ನುವುದು ಏನಾಗ್ತದ? ಗುಣವಾಚಕ ಅದ. ಮುಂದೆ ಭಾಳ ಚಂದ ಅದಾವ ನೋಡ್ರಿ, ಇನ್ನೊಂದು ಸ್ವಲ್ಪ ಚಂದ ಅದಾವ. ಸೊ ಕಾಂಪ್ಲಿಕೇಶನ್ಸ್ ಆದ್ರೂ ಒಂದ್ಸಲ ತಿಳ್ಕೊಂಬಿಡ್ರಿ. ನಸು ಮಿಸುಕು, ಇಲ್ಲಿ ಏನು ಗುಣವಂದ್ರ ನಸು. ನೆಕ್ಸ್ಟ್ ಈ ಲಿಸ್ಟ್ ನೋಡ್ಕೊಂಡ್ಬಿಡ್ತೀನಿ ಮೊದಲ. ಮರಿಗೂಗೆ, ಎಂತ ಗೂಗಿ ಅದ ಆಲ್ರೆಡಿ, ಎಂತ ಗೂಗಿ? ಮರಿಗೂಗಿ. ಕರಿಗೂಗೆ, ಕರಿ ಎನ್ನುವುದೇನಪ್ಪಾ ಅಂದ್ರೆ ಇಲ್ಲಿ ಗುಣವಾಚಕ. ಕಡು ಪಾಪ, ಪಾಪದೇ ಅದ, ಎಂಥ ಪಾಪ ಅಂದ್ರೆ ಕಡು, ಕಡು ಅನ್ನೋದೇನು ಗುಣವಾಚಕ. ಹೆಮ್ಮರ, ಹೆಮ್ಮರ ಅಂದ್ರೆ ದೊಡ್ಡದು, ಇಲ್ಲಿ ಗುಣ ಏನು? ಹಿರಿಯದು. ನೆಕ್ಸ್ಟ್ ದುರ್ಗಂಧ ಅಂದ್ರೆ ಏನು? ದುರ್ಗಂಧದಲ್ಲಿ ಗುಣ ಏನು? ದುರ್. ನೆಕ್ಸ್ಟ್ ಭಿನ್ನಾಣದ ಮಾತು, ಭಿನ್ನಾಣ. ದುರ್ಜನ, ದುರ್. ನೆಕ್ಸ್ಟ್ ಬಂಗಾರದ ಬಳೆ, ಅಲ್ಲಿ ಡಿಸ್ಕಷನ್ ಮಾಡಿ ನೋಡ್ರಿ, ಬಂಗಾರ. ಸಣ್ಣ ಹರಳು, ಎಂತ ಹರಳು? ಸುಣ್ಣದ, ಸೊ ಅಥವಾ ಸುಣ್ಣದ ಹರಳು. ನೆಕ್ಸ್ಟ್ ಸಣ್ಣ ಹರಳು ಕೊಟ್ರೆ ಸಣ್ಣ ಆಗ್ತದೆ ಗುಣವಾಚಕ. ದೊಡ್ಡ ಗಂಟಲು, ಗುಣ ಏನು? ದೊಡ್ಡದು. ಸಣ್ಣ ಗಂಟಲು ಸಣ್ಣದು. ನೆಕ್ಸ್ಟ್ ಮುಗ್ಧ ಜೀವಿ, ಜೀವಿ ಅದ, ಎಂತ ಜೀವಿ? ಮುಗ್ಧ ಜೀವಿ. ನೆಕ್ಸ್ಟ್ ಮಿಂಚಿನಂತಹ ವ್ಯಕ್ತಿ, ಇಲ್ಲಿ ಮಿಂಚು ಏನಾಗ್ತದ? ಗುಣವಾಚಕ. ದಯಾ ಮೃತ್ಯು, ದಯಾ ಏನು? ಗುಣವಾಚಕ. ಹಾಸುಗಂಬಿ, ಹಾಸು. ಹಡೆದವ್ವ, ಹಡೆದ. ಬಲಿಷ್ಠ ಕೈಗಳು, ಎಂಥ ಕೈಗಳು? ಬಲಿಷ್ಠ ಕೈಗಳು, ಇಲ್ಲಿ ಬಲಿಷ್ಠ ಗುಣವಾಚಕ. ಸೊಟ್ಟ ಕೈಗಳು, ಅಲ್ಲಿ ಸೊಟ್ಟ ಕೈ ಏನಾಗ್ತದೆ? ಗುಣವಾಚಕ ಆಗ್ತದ. ಕಣ್ಣು ಬೆಳಕು, ಇಲ್ಲಿ ಕಣ್ಣು ಏನಪ್ಪಾ ಅಂದ್ರ ಗುಣವಾಚಕ. ಗಟ್ಟಿ ಪಾದ, ಪಾದ ಎಲ್ಲರ ಹತ್ರ ಅದ, ಇದು ಗಟ್ಟಿ ಪಾದ ಗುಣವನ್ನ ಸೂಚಿಸ್ತದ. ಉರಿಯುವ ಬತ್ತಿ, ಬತ್ತಿ ಅದ, ಆದ್ರ ಗುಣ ಏನದ್ರದು? ಉರಿಯುತ್ತಿರುವಂಥದ್ದು. ನೆಕ್ಸ್ಟ್ ಬೆಳಕಿನ ಬೆತ್ತ, ಬೆಳಕಿನ ಏನು ಗುಣ. ಎಡಗಣ್ಣು, ಎಡಕನ್ನೋದು ಗುಣ.
ಹಿತವಚನ, ಹಿತ ಗುಣ. ನೆಕ್ಸ್ಟ್ ಪರದೇಶಿ, ದೇಶೀಯದ ಪರ ಅನ್ನೋ ಗುಣವಾಚಕ. ಬೆಳ್ಳಿ ಲೋಟ, ದಣಿಗಳ ಬೆಳ್ಳಿ ಲೋಟ, ಲೋಟ ರೀ ಅದ ಎಂಥದ್ದು? ಬೆಳ್ಳಿ, ಬೆಳ್ಳಿ ಗುಣವಾಚಕ. ಬಂಗಾರದ ಲೋಟ ಅಂತೇಳಿ ಕೊಟ್ರಂದ್ರೆ ಬಂಗಾರ ಗುಣವಾಚಕ. ಹಿತ್ತಾಳೆ ಲೋಟ ಅಂತೇಳಿ ಕೊಟ್ರೆ ಹಿತ್ತಾಳೆ ಗುಣವಾಚಕ. ಮರಿ ಮೀನು, ಮರಿ ಮೀನು ಅಂತೇಳಿ ಅಂದಾಗ ಇಲ್ಲಿ ಗುಣ ಏನು? ಮರಿ, ಹೌದಾ? ದೊಡ್ಡ ಮೀನು ಗುಣವಾಚಕ ದೊಡ್ಡ. ಸಣ್ಣ ಮೀನು ಗುಣವಾಚಕ ಸಣ್ಣ. ನೆಕ್ಸ್ಟ್ ಕೆನೆ ಹಾಲು, ಕೆನೆ ಹಾಲು ಅಂತೇಳಿ ಅಂದಾಗ ಕೆನೆ ಹಾಲಿನ ಗುಣವಾಚಕ ಏನು ಅಂತೇಳಿ ಅಂದಾಗ ಕೆನೆ. ನೆಕ್ಸ್ಟ್ ದೂರದೃಷ್ಟಿ, ದೂರ ಗುಣವಾಚಕ. ಸಮೀಪ ದೃಷ್ಟಿ, ಸಮೀಪ ಗುಣವಾಚಕ. ಒಳನೋಟ, ಒಳ ಗುಣವಾಚಕ. ಕಿರು ಹಾದಿ, ಕಿರು ಅನ್ನೋದು ಗುಣವಾಚಕ. ಹಸಿರು ಕಂಬಳಿ, ಎಂತ ಕಂಬಳಿ? ಹಸಿರು. ಕೆಂಪು ಕಂಬಳಿ, ಕೆಂಪು, ಹೌದಾ? ನೆಕ್ಸ್ಟ್ ಸಣ್ಣ ಕುರುಡು, ಇಲ್ಲಿ ಏನಾಗ್ತದಂದ್ರ ಸಣ್ಣ ಎನ್ನುವುದು ಗುಣವಾಚಕ. ಹಾಡು ಹಕ್ಕಿ, ಹಾಡು ಗುಣವಾಚಕ. ಶುದ್ಧ ನೀರು, ಶುದ್ಧ ಗುಣವಾಚಕ. ಕಲುಷಿತ ನೀರು, ಕಲುಷಿತ ಗುಣವಾಚಕ. ಕೆಳ ಹೊಟ್ಟೆ, ಕೆಳ ಗುಣವಾಚಕ. ಸಣ್ಣ ಮಕ್ಕಳು, ಸಣ್ಣ ಎನ್ನುವುದು ಗುಣವಾಚಕ. ದೊಡ್ಡ ಮಕ್ಕಳು, ದೊಡ್ಡ. ಗಿಡ್ಡ ಮಕ್ಕಳು, ಗಿಡ್ಡ. ನೆಕ್ಸ್ಟ್ ಈ ರೀತಿ ಮುಂದೆ ಹೋಗ್ತದೆ. ದಡ್ಡ ಮಕ್ಕಳು, ದಡ್ಡ. ನೀವೆಲ್ಲ ಜಾಣ ಮಕ್ಕಳು, ಜಾಣ. ವಿಡಿಯೋ ನೋಡತ್ರಿ ಜಾಣರ ಇರ್ತೀರಿ. ಮಲತಾಯಿ, ಮಲ. ದುರ್ದೈವ, ದುರ್. ನೆಕ್ಸ್ಟ್ ಶ್ರೇಷ್ಠ ವಿಜ್ಞಾನಿ, ಎಂತ ವಿಜ್ಞಾನಿ? ಶ್ರೇಷ್ಠ. ದಡ್ಡ ವಿಜ್ಞಾನಿ, ದಡ್ಡ. ನೆಕ್ಸ್ಟ್ ಈ ಸೈಡ್ ನೋಡೋಣಂತ. ಸಮವಸ್ತ್ರ, ಸಮ. ಕಪ್ಪು ಮೋಡ, ಗುಣ ಏನು? ಕಪ್ಪು. ನೆಕ್ಸ್ಟ್ ಕಾಳೊರಗೆ, ಕಾಳ. ಉಗ್ರ ವ್ಯಕ್ತಿ, ಉಗ್ರ. ಉತ್ತಮ ವ್ಯಕ್ತಿ, ಉತ್ತಮ ವ್ಯಕ್ತಿ ಇದ್ನಂದ್ರ ಉತ್ತಮ ವ್ಯಕ್ತಿ. ಸುಂದರ ವ್ಯಕ್ತಿ ಇದ್ನಂದ್ರ ಸುಂದರ. ಕುರೂಪಿ ವ್ಯಕ್ತಿ, ಕುರೂಪಿ. ಬೆಳ್ಳನೆಯ ವ್ಯಕ್ತಿ. ಈ ರೀತಿ ಅದರ ಮೇಲೆ ನಾವು ಡಿಸ್ಕಷನ್ ಮಾಡ್ಕೊಂಡು. ಸ್ವಚ್ಛ ನದಿ, ಸ್ವಚ್ಛವಾದ ನದಿ ಅಂದ್ರೆ ಸ್ವಚ್ಛ ಗುಣವಾಚಕ. ಕಲುಷಿತ, ಕಲುಷಿತ. ನೆಕ್ಸ್ಟ್ ಹೂಬಾಣ, ಹೂಬಾಣ ಅಂದ್ರೆ ಎಂಥ ಬಾಣ? ಹೂವಿಂದು, ಹಂಗಾಗಿ ಹೂ. ನೆಕ್ಸ್ಟ್ ಯಮಸುತ, ಯಮ. ನಳಿನಾನಿಕೆ, ನಳಿನ. ನೆಕ್ಸ್ಟ್ ಕ್ರೂರ ಕರ್ಮ, ಕ್ರೂರ. ಭದ್ರ ಬುನಾದಿ, ಭದ್ರ. ನೆಕ್ಸ್ಟ್ ಬಿಳಿ ಕೂದಲು, ಬಿಳಿ. ಕಪ್ಪು ಕೂದಲು, ಕಪ್ಪು. ನೆಕ್ಸ್ಟ್ ಇನ್ನೊಂದು ನಾಲ್ಕು ಅದಾವ, ಡಿಸ್ಕಷನ್ ಮಾಡೋಣಂತ. ಮೆಳ್ಳಗಣ್ಣು, ಎಂತ ಕಣ್ಣು? ಮೆಳ್ಳಗಣ್ಣು. ನೆಕ್ಸ್ಟ್ ಸುಂದರ ಕಣ್ಣು, ಸುಂದರ ಅಂದ್ರೆ ಏನಾಗ್ತದೆ? ಗುಣವಾಚಕ ಆಗ್ತದ. ನೆಕ್ಸ್ಟ್ ಕಪ್ಪು ಕಣ್ಣು, ಕಪ್ಪು ಗುಣವಾಚಕ ಆಗ್ತದ. ಮಿಂಚಿನ ಕಣ್ಣು, ಮಿಂಚು ಗುಣವಾಚಕ ಆಗ್ತದ. ಸುಂದರ ನೋಟ, ಸುಂದರ ನೋಟ ಅಂತ ಹೇಳಿದಾಗ ಇಲ್ಲಿ ಸುಂದರ ಗುಣವಾಚಕ ಆಗ್ತದ. ಉಜ್ವಲ ಭವಿಷ್ಯ, ಎಂಥ ಭವಿಷ್ಯ? ಉಜ್ವಲವಾದಂತಹ ಭವಿಷ್ಯ, ಉಜ್ವಲ ಗುಣವಾಚಕ ಆಗ್ತದ. ವರಷ್ಠ ಭವಿಷ್ಯ, ಈ ರೀತಿ ಇರ್ತವ. ಸೊ ಒಟ್ಟಾರೆ ನೀವು ಈ ವಿಡಿಯೋದಲ್ಲಿ ಆ ಒಂದು ಪದ ಕೊಟ್ಟಿರ್ತಲ್ಲ, ಆ ಪದ ಎಂಥ ಗುಣವನ್ನು ಸೂಚಿಸ್ತದ ಅಂತೇಳಿ ನೀವು ಕಂಡುಹಿಡಿದ್ರಪ್ಪ ಅಂದ್ರೆ ನಿಮಗೆ 2 ಮಾರ್ಕ್ಸ್ಗಳು ಬರ್ತಾವ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.